ನಮ್ಮ ಜೊತೆ ಮುಖ್ಯ ಚುನಾವಣೆ ಅಧಿಕಾರಿಗಳು ಮಂಜುನಾಥ್ ಸರ್ ಅವರಿದ್ದಾರೆ. ಬನ್ನಿ, ಅವ್ರನ್ನ ಕೇಳೋಣ ಅವರ ಅಭಿಪ್ರಾಯ ಏನು ಅಂತ. ಸರ್, ನಿಮ್ದು ಇದು ಅಲೆ ಎರಡನೇ ವರ್ಷದ ಈ ಸ್ಕೂಲಿಂದು ವೋಟ್ ಹಾಕ್ತಿರೋದು. ಸರ್, ನಿಮ್ಮ ಅಭಿಪ್ರಾಯ ಏನು?
ತುಂಬ ಖುಷಿಯಾಗುತ್ತೆ. ಕಳೆದ ಬಾರಿ ಕೂಡ ಉತ್ತಮವಾದಂಥ ಚುನಾವಣೆ ನಡೆದು, ಯಾವುದೇ ರೀತಿಯಾದಂಥ ಅಹಿತಕರ ಘಟನೆ ನಡೆದಲೇ ಯಶಸ್ವಿಯಾಗಿ ಚುನಾವಣೆ ನಡೆದು ತುಂಬ ಚೆನ್ನಾಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ ಗೆದ್ದಂಥ ಅಭ್ಯರ್ಥಿಗಳು. ಈ ಬಾರಿನೂ ಅದೇ ಭರವಸೆಯೊಂದಿಗೆ ಉತ್ತಮವಾದಂಥ ಒಂದು ಚುನಾವಣೆಯನ್ನು ಮಾಡ್ತಾ ಇದ್ದೀವಿ.
ಸರ್, ನೀವು ಎಲೆಕ್ಷನ್ನಿನ ಅಧಿಕಾರಿಯಾಗಿ ಸರ್, ನೀವು ಏನೇನು ಕ್ರಮ ಕೈಗೊಂಡಿದ್ದೀರಾ ಸರ್?
ಸೂಕ್ತವಾದ ಭದ್ರತಾ ಸಿಬ್ಬಂದಿಯನ್ನು ನಿಯೋಜನೆ ಮಾಡಲಾಗಿದೆ. PRO ಮತ್ತು ಸಿಬ್ಬಂದಿ ಏನು ಬೇಕಾಗಿತ್ತೋ ಆ ಸ್ಟಾಫ್ಗೆ ಆಯ್ಕೆ ಮಾಡಿ ತರಬೇತಿಯನ್ನು ಕೊಟ್ಟಿದ್ದೇವೆ. ಮತಪತ್ರಗಳನ್ನು ಕಳೆದ ಮಂಗಳವಾರ ಅಧಿಸೂಚನೆಯನ್ನು ಹೊರಡಿಸಲಾಗಿತ್ತು. ಏನೇನು, ಯಾವ್ಯಾವತ್ತು ನಾಮಿನೇಷನ್ ಫೈಲ್ ಮಾಡಬೇಕು, ಯಾವತ್ತು ವಾಪಸ್ ತೆಗೆದುಕೊಳ್ತಕ್ಕಂಥದ್ದು, ಚಿಹ್ನೆ ನೀಡ್ತಕ್ಕಂಥದ್ದು ಎಲ್ಲವನ್ನು ಕೂಡ ಅಂತಿಮ ಪಟ್ಟಿಯನ್ನು ಮೊನ್ನೆ ಪ್ರಕಟಿಸಿ ಮಾಡಲಾಗಿತ್ತು. ಇವತ್ತು ಚುನಾವಣೆ ನಡೀತಾ ಇದೆ. ತುಂಬ ಯಶಸ್ವಿಯಾಗಿ, ಶಾಂತ ರೀತಿಯಾಗಿ, ಸೂಕ್ತ ಭದ್ರತೆಯೊಂದಿಗೆ ಎಲ್ಲ ಬಿಗಿ ಕ್ರಮ ಕೈಗೊಂಡ್ರಿಂದ ಚೆನ್ನಾಗಿ ನಡೀತಾ ಇದೆ. ಮತದಾರರು ಕೂಡ ತುಂಬ ಖುಷಿಯಿಂದ ಪಾಲ್ಗೊಂಡಿದ್ದಾರೆ.
Sir, thank you sir.